ಉಚಿತ ಬಸ್ ಪ್ರಯಾಣ ಬಂದಾಗುತ್ತಂತೆ, Shakthi yojane ಬಂದಾಗುತ್ತಂತೆ, ಇನ್ನೊಂದು ವಾರ ಆದಮೇಲೆ Shakthi yojane ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗುತ್ತಂತೆ. ಈ ರೀತಿಯಾಗಿ ನೀವು ಸಾಕಷ್ಟು ನ್ಯೂಸ್ಗಳನ್ನು ಕೇಳೇ ಕೇಳಿರ್ತೀರ. ಇದ್ರ ಬಗ್ಗೆ ಖುದ್ದಾಗಿ ರಾಜ್ಯ ಸರ್ಕಾರದ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದನ್ನು ನಾನು ಪ್ರೂಫ್ ಸಮೇತವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನು ಮಾಡ್ಬೇಕಪ್ಪ ಅಂತಂದರೆ, ನಿಮಗೆ ಇನ್ಫಾರ್ಮೇಷನ್ ಎಲ್ಲ ಕಂಪ್ಲೀಟಾಗಿ ತಿಳ್ಕೊಬೇಕಾಗಿತ್ತಪ್ಪ ಅಂತಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಎಲ್ಲರೂ ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಯಾಕಂದರೆ ನೀವು ಕೊಡೋ ಪ್ರತಿಯೊಂದು ಲೈಕು ಹಾಗೂ ಪ್ರತಿಯೊಂದು ಸಬ್ಸ್ಕ್ರೈಬಿಂದ ಕಂಟಿನ್ಯೂಸ್ ಆಗಿ ಇದೇ ರೀತಿ ವಿಡಿಯೋ ಮಾಡಿ ನಿಮಗೆ ಇನ್ಫಾರ್ಮೇಷನ್ ತಲುಪಿಸೋಕ್ಕಾಗುತ್ತೆ. ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ಅದರಲ್ಲಿರೋ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗ Shakthi yojane ಸ್ಟಾರ್ಟ್ ಆದಮೇಲೆ ತುಂಬ ಜನಕ್ಕೆ ಅನುಕೂಲನೂ ಆಗಿದೆ, ಇನ್ನೂ ತುಂಬ ಜನಕ್ಕೆ ಅನಾನುಕೂಲನೂ ಆಗಿದೆ. ಮತ್ತು ಜೂನ್ ಹನ್ನೊಂದನೇ ತಾರೀಕು ನಿಮಗೆಲ್ಲರೂ ಕೂಡ ನೆನಪಿರ್ಬೋದು, ಕಳೆದ ವರ್ಷ ಜೂನ್ ಹನ್ನೊಂದನೇ ತಾರೀಕಂದೇ Shakthi yojane ಜಾರಿಗೆ ಬಂದಿತ್ತು. ಈಗ Shakthi yojane ಕಂಪ್ಲೀಟಾಗಿ ಒಂದು ವರ್ಷನ ಪೂರೈಸಿದೆ. ಈ ಒಂದು ಕಾರಣದಿಂದಾಗಿ ರಾಜ್ಯ ಸರ್ಕಾರದ ಸಾರಿಗೆ ಇಲಾಖೆಯಿಂದ ನಿಮಗೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಮತ್ತು Shakthi yojane ಬಂದಾಗುತ್ವಾ ಬಂದಾಗಲ್ವಾ ಅದ್ರ ಬಗ್ಗೆ ಖುದ್ದಾಗಿ ರಾಮಲಿಂಗಾರೆಡ್ಡಿ ಅವರೇ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೇನೆ. ಈಗ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ, ಎಲ್ಲ ಇನ್ಫಾರ್ಮೇಷನ್ ನಿಮಗೆ ತಿಳಿಯುತ್ತದೆ. ಈಗ Shakthi yojane ಲಾಂಚ್ ಆದಮೇಲೆ ಡೆಫಿನೆಟಾಗಿ ಹೇಳ್ತೀನಿ, ಸಾಕಷ್ಟು ಮಹಿಳೆಯರಿಗೆ ಇದು ಯೂಸ್ ಆಗಿದೆ. ಹಾಗೆ ಕೆಲವೊಂದಿಷ್ಟು ಮಹಿಳೆಯರಿಗೆ ಇದು ಅನಾನುಕೂಲ ಕೂಡ ಆಗಿದೆ. ಇಲ್ಲಿ Shakthi yojane ಲಾಂಚ್ ಆದಮೇಲೆ ಕೆಲಸಕ್ಕೆ ಹೋಗೋ ಮಹಿಳೆಯರಿಗೆ ಹಾಗೂ ಸ್ಟೂಡೆಂಟ್ಗೆ ಮಾರ್ನಿಂಗ್ ಹಾಗೂ ಈವ್ನಿಂಗ್ ಬಸ್ನ ಹತ್ತಿ ಇಳಿಯೋದಕ್ಕೇ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀರಾ. ಇದನ್ನೆಲ್ಲ ಅಬ್ಸರ್ವ್ ಮಾಡಿದ ರಾಜ್ಯ ಸರ್ಕಾರ ಈಗೇನು ಸಾಕಷ್ಟು ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ ಶಕ್ತಿ ಯೋಜನೆಯಿಂದ, ಅದನ್ನ ಸಾಲ್ವ್ ಮಾಡೋಕ್ಕೆ ಮುಂದಾಗಿದೆ. ಏನು ಮಾಡ್ತಾ ಇದೆ ಅಂತಂದರೆ, ಹೆಚ್ಚುವರಿಯಾಗಿ ಹತ್ತು ಸಾವಿರ ಟ್ರಿಪ್ಗಳನ್ನು ಹಾಕಲು ರಾಜ್ಯ ಸರ್ಕಾರ ಮುಂದಾಗಿದೆ. ಇನ್ನು ಮುಂದೆ ನಿಮ್ಮ ರೂಟ್ಗಳಲ್ಲಿ ಹೆಚ್ಚುವರಿಯಾಗಿ ಸ್ವಲ್ಪ ಜಾಸ್ತಿ ಬಸ್ ಬರ್ತವೆ. ಹಾಗೆ ಈ ಒಂದು ಶಕ್ತಿ ಯೋಜನೆಯಿಂದ ಏನು ಓವರ್ಲೋಡ್ ಆಗ್ತಾ ಇದೆಯಲ್ಲ K S R T C ಬಸ್ಗಳು, ಇನ್ನು ಮುಂದೆ ಅದು ಸ್ವಲ್ಪ ಕಮ್ಮಿ ಆಗ್ಬೋದು. ಇದು ಖುದ್ದಾಗಿ ರಾಜ್ಯ ಸರ್ಕಾರದಿಂದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರೇ ಈ ಒಂದು ಅಪ್ಡೇಟ್ನ ಕೊಟ್ಟಿರೋದು. ಮತ್ತು ಮೇನ್ ಆಗಿ ಈ ಒಂದು ಲೋಕಸಭಾ ಚುನಾವಣೆ ಆದಮೇಲಂತೂ ನೀವೆಲ್ಲ ಕಡೆ ಕೇಳಿರ್ತೀರ, Shakthi yojane ಬಂದ್, Shakthi yojane ಬಂದ್ ಅಂತ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ನೀವೆಲ್ಲ ನ್ಯೂಸ್ನಲ್ಲೂ ನೋಡಿರ್ತೀರ. ಇನ್ನು ಎರಡು ದಿನದಲ್ಲಿ Shakthi yojane ಬಂದ್, ಇನ್ನು ಒಂದು ವಾರದಲ್ಲಿ ಫ್ರೀ ಬಸ್ ಬಂದ್, ಎಲ್ಲ ಮಹಿಳೆಯರು ಮುಂಚಿನ ಹಾಗೆ ದುಡ್ಡು ಕೊಟ್ಟು ಓಡಾಡಬೇಕು ಅಂಥ ಪರಿಸ್ಥಿತಿ ಬರುತ್ತೆ ಎಲ್ಲ ಮಹಿಳೆಯರಿಗೂ ಅಂತ ನೀವು ಕೆಲವೊಂದಿಷ್ಟು ನ್ಯೂಸ್ಗಳಲ್ಲಿ ನೋಡಿರ್ತೀರ. ಇವಾಗ ಶಕ್ತಿ ಯೋಜನೆನ ನಿಲ್ಲಿಸ್ತಾರ ಅಥವಾ ನಿಲ್ಲಿಸಲ್ವಾ ಅನ್ನೋದೇ ಮೇನ್ ಆಗಿ ಎಲ್ಲರ ತಲೆಯಲ್ಲಿ ಒಂದು ಡೌಟ್ ಶುರುವಾಗಿದೆ. ಯಾಕೆಂತಂದರೆ ಎಲ್ಲ ಕಡೆ ನೀವು ಅದೇ ನ್ಯೂಸ್ನ ನೋಡ್ತಾ ಇದ್ದೀರಾ. ಇದರ ಬಗ್ಗೆ ರಾಜ್ಯ ಸರ್ಕಾರದ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರೇ ಖುದ್ದಾಗಿ ಒಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ, Shakthi yojane ಬಂದ್ ಆಗುತ್ತೋ ಆಗೋಲ್ವೋ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ನಾನು ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಹೇಳಬೇಕಾಗಿತ್ತಪ್ಪ ಅಂತಂದರೆ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಈ ಒಂದು Shakthi yojane ಏನು ಮಹಿಳೆಯರು ಒಂದು ವರ್ಷದಿಂದ ಬಳಸ್ತಾ ಇದ್ದಾರಲ್ಲ, ಆ ಒಂದು ಯೋಜನೆ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ, ಅದು ಕಂಟಿನ್ಯೂ ಆಗುತ್ತೆ. ಯಾಕಂದರೆ ನೀವು ಇಲ್ಲಿ ಪ್ರೂಫ್ ಕೂಡ ನೋಡ್ಬೋದು. ಹಾಗೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಶೇರ್ ಮಾಡಿ, ಅವರು ಕೂಡ ಖುಷಿ ಪಡ್ತಾರೆ.